ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನದ ವಿಡಿಯೋ. ಹಾಗೆ ಬೆಳಗ್ಗೆ ಎದ್ದು ಪುನಃ ಕಸ ಗುಡಿಸಿ ಮನೆ ಒರೆಸಿ ಎಲ್ಲ ಮಾಡಿಕೊಂಡು ತಲೆಗೆಲ್ಲ ಸ್ನಾನ ಮಾಡಿಕೊಂಡು ಫಸ್ಟು ಸ್ಟವ್ಗೆ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಫಸ್ಟು ದೇವರಿಗೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಅಡುಗೆ ಮನೆಯಲ್ಲಿ ಹೆಸರುಬೇಳೆ ಪಾಯಸ ಮಾಡಿ ಪುಳಿಯೋಗರೆ ಮತ್ತು ಈರುಳ್ಳಿ ಪಕೋಡ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಬೆಳಗಿನ ತಿಂಡಿಗೂ ಕೂಡ ಎಲ್ಲ ಆಗುತ್ತೆ ಅಂತ. ಇವಾಗ ಅಡುಗೆ ಮನೆಯದು ಕೂಡ ಸ್ವಲ್ಪ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ದೇವ್ರ ಮನೆಯಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಕೆಲಸ ಮಾಡ್ಕೊಬೇಕು. ರಾತ್ರಿಯೇ ದೇವ್ರ ಮನೇಲಿ ಎಲ್ಲ ಅರ್ಧ ಕೆಲಸ ಆಗಿದೆ, ನಿನ್ನ ಅರ್ಧ ಇದೆ ಅಂತಲೇ ಹೇಳ್ಬೋದು. ಎರಡೂ ಈಕ್ವಲಾಗಿ ಮಾಡಿಕೊಂಡ್ರೆ ಬೇಗ ಪೂಜೆ ಮಾಡ್ಬೋದು. ಇಲ್ಲ ದೇವ್ರ ಮನೇಲಿ ಮಾಡಿಬಿಟ್ಟು ಬಂದು ಅಡುಗೆ ಮನೇಲಿ ಮಾಡ್ತೀನಿ ಅಂತಂದರೆ ಪ್ರಸಾದಕ್ಕೆ ಲೇಟ್ ಆಗಿಬಿಡುತ್ತೆ ಅಂತೇಳಿ ಎರಡೂ ಒಟ್ಟೊಟ್ಟಿಗೆ ಕೂಡ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹೆಸರುಬೇಳೆನ ಹುರಿದ್ಬಿಟ್ಟು ತೊಳೆದು ಕುಕ್ಕರ್ಗೆ ಕೂಗಿಸೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನ ಇಟ್ಬಿಟ್ಟು ಬಂದು ಈಗ ದೇವ್ರ ಮನೇಲೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ನೆನ್ನೆ ರಾತ್ರಿಯೇ ಮುಖವಾಡಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಗಮ್ ಇರಲಿಲ್ವಲ್ಲ, ಗಮ್ಮು ತೊಗೊಬಂದ್ಬಿಟ್ಟು ಎಲ್ಲ ಅಂಟಿಸ್ಕೊಂಡಿದ್ದೀನಿ. ಹೋದ ವರ್ಷವೂ ಇದೇ ಥರನೇ ಸಿಂಪಲ್ಲಾಗಿ ಕ್ಯೂಟಾಗಿ ಐಲೈನರು ಮತ್ತು ಲಿಪ್ಸ್ಟಿಕ್ಕು, ಕಣ್ಣು ಮತ್ತು ಮೂಗುತಿ, ಓಲೆ ಇದನ್ನೆಲ್ಲ ಹಾಕಿ ನಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರಾತ್ರಿಯೇ. ನೀನು ಇದಕ್ಕೆ ಹೂವು ಮತ್ತು ಅರಿಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ಕೊಬೇಕು. ಇವಾಗ ನಾನು ಯಾವುದೇ ಮುಹೂರ್ತ ಎಲ್ಲ ನೋಡಿ ಪೂಜೆ ಮಾಡೋದಿಲ್ಲ. ನನಗೆ ಯಾವಾಗ ಎಷ್ಟೊತ್ತಿಗೆ ಕೆಲಸ ಎಲ್ಲ ಆಗುತ್ತೆ ಆವಾಗಲೇ ಪೂಜೆ ಮಾಡ್ಕೊತೀನಿ. ನಾನು ಸಿಂಪಲಾಗೇ ಕಳಸ ಎಲ್ಲ ಇಡುವಂಥದ್ದು, ತುಂಬ ಗ್ರ್ಯಾಂಡಾಗೆಲ್ಲ ಏನು ಮಾಡೋದಿಲ್ಲ. ಬಟ್ ಎಲ್ಲ ದೇವರಿಗೆ ಏನೇನು ಇಡಬೇಕು ಅದನ್ನು ಅರಿಶಿನ ಕುಂಕುಮ ಹೂವು ಬಳೆ ಸ್ವಲ್ಪ ದುಡ್ಡು ಇದನ್ನೆಲ್ಲ ನಾನು ಒಂದು ಪ್ಲೇಟಲ್ಲಿ ಹಾಕಿ ಇಡ್ತೀನಿ. ಹಾಗೆಯೇ ಕಳಸಕ್ಕೂ ಅಷ್ಟೇ, ಕೆಲವರು ಡ್ರೈ ಫ್ರೂಟ್ಸು ಕವಡೆ ಮತ್ತು ಇನ್ನೇನೇನೋ ಹಾಕ್ತಾರಂತೆ, ನಾನೇನೂ ಹಾಕೋದಿಲ್ಲ. ಸ್ವಲ್ಪ ಅರಿಶಿನ ಕುಂಕುಮ ಇಷ್ಟನ್ನು ಹಾಕ್ಬಿಟ್ಟು ನಾನು ಕಳಸ ಸ್ಟಾರ್ಟ್ ಮಾಡ್ಕೊತೀನಿ ಅಷ್ಟೇ. ಸಿಂಪಲಾಗೆ ಇವಾಗ ರೆಡಿ ಆಯಿತು. ನಾನು ಯಾವಾಗಲೂ ಇದೇ ಥರನೇ ರೆಡಿ ಮಾಡುವಂಥದ್ದು ದೇವರಿಗೆ. ಇವಾಗ ಪೂಜೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಷ್ಟರಲ್ಲಿ ನನಗೆ ಅಲ್ಲಿ ಅಡುಗೆ ಮನೇಲಿ ಪುಳಿಯೋಗರೆ ಪಾಯಸ ಕೂಡ ರೆಡಿಯಾಗಿದೆ. ಈರುಳ್ಳಿ ಬಜ್ಜಿ ಒಂದು ಪೂಜೆ ಎಲ್ಲ ಆದಮೇಲೆ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ರಾಘು ಕೈಯಲ್ಲಿ ಪೂಜೆ ಮಾಡಿಸ್ತಾ ಇದ್ದೀನಿ. ಅವ್ರದ್ದು ಕೂಡ ಪೂಜೆ ಆದಮೇಲೆ ನಾನು ಕೂಡ ಪೂಜೆ ಮಾಡ್ಕೊತೀನಿ. ನಾನು ಇಷ್ಟು ಮಾಡೋದಕ್ಕೆ 8:45ಏನೋ ಆಯಿತು. ನಾವು ಪೂಜೆ ಮಾಡೋಷ್ಟರಲ್ಲಿ ಆಲ್ಮೋಸ್ಟ್ 9 ಗಂಟೆನೇ ಆಗಿತ್ತು. ಹಾಗಾಗಿ ಕೆಲವರೆಲ್ಲ ಬೆಳಗಿನ ಜಾವ 6 ಗಂಟೆಗೇ ಪೂಜೆ ಮಾಡಬೇಕು, ಆಮೇಲೆ ನೈವೇದ್ಯನ ಇಡ್ತಾರೆ, ಆ ಥರ ಎಲ್ಲ ಹೇಳ್ತಾರೆ. ಬಟ್ ನನಗೆ ನನ್ನ ಮನಸ್ಸಿಗೆ ಹೇಗಾಗುತ್ತೋ ಹಾಗೆ ಮಾಡ್ತೀನಿ. ನಾನು ಜಾಸ್ತಿ ಯಾರ ಮಾತನ್ನು ಕೂಡ ಕೇಳೋದಕ್ಕೆ ಹೋಗೋದಿಲ್ಲ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಎಷ್ಟು ವೆರೈಟಿ ಥರ ಹೇಳ್ತಾ ಇರ್ತಾರೆ, ಕೆಲವೊಬ್ಬರು ಕೆಲವೊಂದು ಥರ ಹೇಳ್ತಾರೆ, ಕೆಲವೊಬ್ಬರು ಇನ್ನೊಂದು ಥರ ಹೇಳ್ತಾರೆ. ಅದನ್ನೆಲ್ಲ ನಾನು ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳಲ್ಲ. ನನಗೆ ಯಾವಾಗ ಕೆಲಸ ಎಲ್ಲ ಮುಗಿಯುತ್ತೆ, ನನಗೆ ಪೂಜೆ ಮಾಡಬೇಕು ಅಂತ ಅನ್ಸುತ್ತೋ ಆವಾಗ ಮಾಡ್ತೀನಿ. ಹಂಗಂತೇಳಿ ನಾನೇನು 12 ಗಂಟೆಗೆಲ್ಲ ಮಾಡೋದಿಲ್ಲ. ಆಲ್ಮೋಸ್ಟ್ ಒಂದು 10 ಗಂಟೆ ಒಳಗಡೆನೆ ನಾನು ಪೂಜೆನ ಕಂಪ್ಲೀಟ್ ಮಾಡ್ತೀನಿ. ಕೆಲವರೆಲ್ಲ ಇನ್ನೂ ಚೆನ್ನಾಗಿ ಮಾಡ್ತಾರೆ, ಅವರು ಪದ್ಧತಿ ಇರುವಂಥವ್ರು ವಿಗ್ರಹ ಇಟ್ಟು ವಿಗ್ರಹಕ್ಕೆ ಅಭಿಷೇಕ, ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಕುಂಕುಮಾರ್ಚನೆ ಇದನ್ನೆಲ್ಲ ಮಾಡಿ ಆಮೇಲೆ ಪೂಜೆ ಮಾಡ್ತಾರೆ. ಕೆಲವರು ಸಿಂಪಲ್ಲಾಗೆ ನಂತರನೇ ಗಂಧದ ಕಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿ ಕರ್ಪೂರ ಹಚ್ಬಿಟ್ಟು ಪೂಜೆ ಮಾಡ್ತಾರೆ, ಅಭಿಷೇಕ ಎಲ್ಲ ಮಾಡೋದಿಲ್ಲ. ಕೆಲವರು ನೋಡಿದ್ದೀನಿ ಅಭಿಷೇಕ ಮಾಡಿ ಆಮೇಲೆ ಪೂಜೆನ ಮಾಡುವಂಥದ್ದು. ನಾನು ಆ ಥರದ್ದು ಯಾವುದು ಮಾಡೋದಕ್ಕೆ ಹೋಗೋದಿಲ್ಲ. ಸಿಂಪಲಾಗಿ ಇಷ್ಟು ಪೂಜೆ ಮಾಡಿದ್ದೀನಿ. ನಮ್ಮನೆ ಲಕ್ಷ್ಮಿ ಹೇಗೆ ಕಾಣ್ತಿದೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಅಲ್ಲಿ ಪೂಜೆ ಮಾಡಿಬಿಟ್ಟು ಬಂದು ಇಲ್ಲಿ ನಾನು ಈರುಳ್ಳಿ ಪಕೋಡನ ಮಾಡ್ಕೊತಾ ಇದ್ದೀನಿ. ಬೆಳಗಿನ ತಿಂಡಿ ಹಬ್ಬ ಅಲ್ವಾ, ಏನಾದರೂ ಸ್ಪೆಷಲ್ ಅಂತ ಇದ್ದರೆ ಹಿಂಗೆ ಒಂದು ಬಜ್ಜಿನಾದರೂ ಇರಲೇಬೇಕು ಪಾಯಸದ ಜೊತೆಗೆ ಅಂತೇಳಿ ಇಲ್ಲಿ ಮಾಡ್ಕೊತಾ ಇದ್ದೀನಿ. ಪುಳಿಯೋಗರೆನೂ ಅಷ್ಟೇ ಸಿಂಪಲಾಗೆ ಪೌಡರ್ನೇ ನಾನು ಹೊರಗಡೆಯಿಂದ ತೊಗೊಬಂದಿದ್ದೆ, ಅದೇ ಪೌಡರ್ಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈ ಹಬ್ಬಗಳಲ್ಲಿ ಎಷ್ಟು ಕೆಲಸ ಮಾಡಿದ್ರು ಟೈಮೇ ಸಾಕಾಗಲ್ಲ, ಅದರಲ್ಲೂ ಒಬ್ಬೊಬ್ಬರೇ ಮಾಡಬೇಕು ಅಂತಂದರೆ ಅಂತೂ ಇನ್ನೂ ಟೈಮ್ ಸಾಕಾಗೋದೇ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು 10 ಗಂಟೆ ಆಗಿತ್ತು ನಾವು ತಿಂಡಿ ತಿನ್ನೋ ಅಷ್ಟರಲ್ಲಿ. ನೋಡಿ, ಪುಳಿಯೋಗರೆ, ಹೆಸರುಬೇಳೆ ಪಾಯಸ ಮತ್ತು ಪಕೋಡ, ಇದು ತಿಂಡಿನ ಆರಾಮಾಗಿ ಕುತ್ಕೊಂಡು ತಿನ್ಬೋದು. 2-3 ದಿವಸದಿಂದ ಹಬ್ಬ ಹಬ್ಬ ಕೆಲಸ, ಆ ಕೆಲಸ ಮಾಡಬೇಕು ಈ ಕೆಲಸ ಮಾಡಬೇಕು ಅನ್ನೋದೇ ಟೆನ್ಷನ್ ಇತ್ತು. ಇವತ್ತು ಒಂಥರ ಪೀಸ್ಫುಲ್ಲಾಗೇ ಕುತ್ಕೊಂಡು ತಿಂಡಿ ತಿಂದೆ ಅಂತಲೇ ಹೇಳ್ಬೋದು. ಮಧ್ಯಾಹ್ನಕ್ಕೂ ಅಷ್ಟೇ ನಾನೇನು ಸ್ವೀಟ್ಸ್ ಎಲ್ಲ ಏನು ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಹೆಸರುಬೇಳೆ ಪಾಯಸನೇ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಯಾರಾದರೂ ಸಾಯಂಕಾಲ ಅರ್ಶಿನ ಕುಂಕುಮಕ್ಕೆ ಬಂದವ್ರಿಗೊಂದು 4 ಜನಕ್ಕೆ ಕೊಟ್ಟರಾಯ್ತು ಅಂತ. ನಿನ್ನ ಒಬ್ಬಟ್ಟು ಆ ಥರದ್ದೆಲ್ಲ ನಾನು ಈ ಹಬ್ಬದಲ್ಲಿ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನನ್ಗೆ ಅಷ್ಟೊಂದು ಟೆನ್ಷನ್ ತೊಗೊಂಡು ಈ ಹಬ್ಬದಲ್ಲೇ ಮಾಡಬೇಕು ಅಂತೇನಿಲ್ಲ. ದೇವ್ರಿಗೆ ನೈವೇದ್ಯಕ್ಕೆ ಅಂತೇಳಿ ಪಾಯಸ ಮಾಡಿದ್ದೀನಿ ಸಾಕು, ಮತ್ತು ಪುಳಿಯೋಗರೆ ಮಾಡಿದ್ದೀನಿ ಅಲ್ವಾ, ಅಷ್ಟೇ ಸಾಕು ಅಂತೇಳಿ ಇಲ್ಲಿ ನುಗ್ಗೆಕಾಯಿ ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಒಂದು 5 ಗಂಟೆ 5:30 ಹಿಂಗೆ ಸ್ಟಾರ್ಟ್ ಆಗ್ತಾರೆ ಅರ್ಶಿನ ಕುಂಕುಮ ಕರಿಯೋಕ್ಕೆ ಬರೋರು. ನಾವು ಕೂಡ ಹೋಗಬೇಕಲ್ಲ, ಸ್ವಲ್ಪ ಬೇಗನೆ ರೆಡಿಯಾಗೋಣ. ಯಾವಾಗಲೂ ಗಡಿಬಿಡಿಯಿಂದನೇ ನಾನು ರೆಡಿಯಾಗುವಂಥದ್ದು, ಹಾಗಾಗಿ ಸ್ವಲ್ಪ ರೆಡಿಯಾಗೋಣ ಅಂತೇಳಿ ಬೇಗನೆ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಅರ್ಶಿನ ಕುಂಕುಮ ಜೊತೆ ಕೊಡೋದಕ್ಕೆ ಅಂತೇಳಿ ಒಂದು ಪೌಡರ್ನ ರೆಡಿ ಮಾಡ್ತಾಯಿದ್ದೀನಿ. ಇದು ಒಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಹುರ್ಗಡ್ಲೆ ಮತ್ತು ಸಕ್ಕರೆ, ಒಂದೆರಡು ಏಲಕ್ಕಿ ಕಾಯಿ ಹಾಕ್ಕೊಂಡು, ಅಂದರೆ ಪೌಡರ್ ಮಾಡ್ಕೊಬಾರ್ದು, ತರಿ ತರಿಯಾಗಿ ಮಾಡ್ಕೊಬೇಕು. ಉಲ್ಟಾ ಮಿಕ್ಸಿಲಿ ಉಲ್ಟಾ ಇರುತ್ತಲ್ಲ, ಆ ಕಡೆ ಮಾಡಿಕೊಂಡ್ರೆ ಪೌಡರ್ ರೆಡಿ ಆಗುತ್ತೆ. ಇದನ್ನು ಕೂಡ ಪ್ಯಾಕ್ ಮಾಡ್ಕೊಬೇಕು ಇವಾಗ.
ಪ್ರತಿ ಸಲನೂ ಸ್ವೀಟೇ ತರಿಸ್ತಿದ್ದೆ, ಈ ಸಲ ಈ ಥರನೇ ಮಾಡೋಣ. ಆಲ್ಮೋಸ್ಟ್ ಈ ಥರನೇ ಕೊಡ್ತಾರೆ ಸಕ್ಕರೆ ಪುಡಿ ಮತ್ತು ಹುರ್ಗಡ್ಲೆ ಪುಡಿನೇ. ಹಾಗಾಗಿ ನಾನು ಈ ಸಲ ಇದೇ ಥರ ಮಾಡೋಣ ಅಂತೇಳಿ ಮಾಡಿಕೊಂಡೆ. ನಮಗೂ ಅಷ್ಟೇ ತಿನ್ನೋಕ್ಕೆ ಇದು ಒಂಥರ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಕೊಬ್ಬರಿ ಮತ್ತು ಸಕ್ಕರೆ ಹುರ್ಗಡ್ಲೆ ಎಲ್ಲ ಹಾಕಿರ್ತೀವಿ. ಆಲ್ಮೋಸ್ಟ್ ಮಕ್ಕಳು ಹುರ್ಗಡ್ಲೆನ ಹಂಗಂಗೆ ತಿಂತಿರ್ತಾರೆ. ಈ ಥರ ಮಾಡಿಕೊಟ್ರು ಸ್ವಲ್ಪ ಚೆನ್ನಾಗಿರುತ್ತೆ. ಇನ್ನು ಅದು ಕೂಡ ಪ್ಯಾಕ್ ಆದಮೇಲೆ ಇವಾಗ ಸಾಂಬಾರು ಕೂಡ ರೆಡಿಯಾಗಿದೆ, ರೈಸ್ ಕೂಡ ರೆಡಿಯಾಗಿದೆ. ಅದ್ರ ಜೊತೆಗೆ ಪಾಯಸನೂ ಕೂಡ ಇತ್ತು. ಹಾಗೆ ಬೆಳಗ್ಗೆ ಮಾಡಿದ್ದು ಒಂದು 2-3 ಬಜ್ಜಿ ಕೂಡ ಇತ್ತು. ಇನ್ನು ಅರ್ಶಿನ ಕುಂಕುಮ ಕೊಡೋದಕ್ಕೆ ಅಂತೇಳಿ ಈ ಕಡೆ ರೂಮಲ್ಲಿ ಇಟ್ಕೊಂಡಿದ್ದೀನಿ, ಹಾಲಲ್ಲಿ ಬೇಡ ಅಂತೇಳಿ. ಎಲ್ಲರಿಗೂ ಆಲ್ರೆಡಿ ತೋರಿಸಿದ್ದೆ ನಾನು, ಬ್ಲೌಸ್ ಪೀಸ್ ಬದಲು ಈ ಥರ ಪೌಚ್ನ ಕೊಡ್ತಿದ್ದೀನಿ ಅಂತ. ಹಾಗೆಯೇ ಈ ಪೌಡರ್ನು ಕೂಡ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಒಂದು 5 ಜನಕ್ಕೆ ತೆಂಗಿನಕಾಯಿ ಕೊಡೋಣ, ಅದ್ರ ಜೊತೆ ನಿನ್ನ ಬೇರೆಯವ್ರಿಗೆ 5 ಜನ ಆದಮೇಲೆ ಆಪಲ್ ಕೊಡೋಣ ಅಂತೇಳಿ ತಂದಿದ್ದೀನಿ. ಯಾಕಂದರೆ ತೆಂಗಿನಕಾಯಿ ರೇಟು ತುಂಬಾ ಜಾಸ್ತಿ ಆಗೋಗಿತ್ತಲ್ವ, ಹಾಗಾಗಿ ಈ ಸಲ ಆಪಲ್ನ ತರೋಣ ಅಂತ. ನಾನು ಸೀರೆ ಉಟ್ಕೊಂಡು ಕರೆಕ್ಟಾಗಿ ರೆಡಿ ಆಗೋಷ್ಟರಲ್ಲಿ ನೇತ್ರ ಮತ್ತು ಕವಿತಾ ಅವ್ರು ಬಂದರು. ನೇತ್ರ ಕವಿತಾ ಟ್ರಿಪ್ಪಿಗೆ ಹೋದಾಗ ನೋಡಿರ್ತೀರ ಅನಿಸುತ್ತೆ. ನಾನು ಒಂದೆರಡು ಬ್ಲಾಗಲ್ಲಿ ಹಾಕಿದ್ದೀನಿ ಕವಿತಾ ಅವ್ರನ್ನ. ನೇತ್ರ ಬಂದು ನಮ್ಮ ಏರಿಯಾದಲ್ಲೇ ನಮ್ಮ ನೇಬರು. ಇವ್ರು ಬಂದು ಅಂದರೆ ಸ್ವಲ್ಪ ದೂರ, ವಿಜಯನಗರ ಅಂತ ಅನಿಸುತ್ತೆ, ಸ್ವಲ್ಪ ಅಷ್ಟೊಂದು ಗೊತ್ತಿಲ್ಲ. ಹಾಗಾಗಿ ಅವರು ಅವ್ರ ಮನೆಯಲ್ಲೂ ಕೂಡ ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ ಅಂತೇಳಿ ಸ್ವಲ್ಪ ಬೇಗನೆ ಬಂದಿದ್ದರು. ನಾನು ಕೂಡ ರೆಡಿಯಾಗಿದೆ ಅಲ್ವಾ, ಹಾಗಾಗಿ ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸ್ದಾದ್ಮೇಲೆ ಇನ್ನು ಸಂಜೆ ಪೂಜೆ ಮಾಡೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ನನಗೆ ಈಗ ಬೆಳಗ್ಗೆಗಿಂತ ಪೂಜೆ ಈಗ ಸ್ವಲ್ಪ ಫ್ರೀಯಾಗಿ ಆರಾಮಾಗಿ ಪೂಜೆ ಮಾಡ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ಬೆಳಗ್ಗೆ ಅಡುಗೆದು ತಿಂಡಿದು ಅದ್ರದ್ದು ಎಲ್ಲ ಟೆನ್ಷನ್ ಇರುತ್ತೆ. ಇಷ್ಟೊತ್ತಲ್ಲಿ ಏನೋ ಅಷ್ಟೊಂದು ಟೆನ್ಷನ್ ಇರಲ್ಲ. ಈಗ ಏನಿದ್ರು ಅರ್ಶಿನ ಕುಂಕುಮಕ್ಕೆ ಬರೋರು ಹೋಗೋದು ಅಷ್ಟೇ ಇರುತ್ತಲ್ವ. ಹಾಗಾಗಿ ಇವಾಗ ಪೂಜೆ ಮಾಡಿದ್ರೆ ನನಗೇನೋ ಒಂಥರ ಸಂಜೆ ಪೂಜೆನೇ ನನಗೆ ತುಂಬ ಇಷ್ಟ ಆಗೋದು ಬೆಳಗ್ಗೆ ಪೂಜೆಗಿಂತ. ಹಾಗಾಗಿ ಈಗ ಪೂಜೆ ಮಾಡಿಕೊಂಡು ನಿನ್ನ ಸ್ವಲ್ಪ ಟೈಮ್ ಆಗಲಿ ಅಂತೇಳಿ ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮನೆ ಲಕ್ಷ್ಮಿ ಅಂತೂ ನನಗೆ ಈ ಥರ ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ರೇ ತುಂಬ ಇಷ್ಟ ಆಗೋದು. ನಿನ್ನ ಅಷ್ಟರಲ್ಲಿ ಪಕ್ಕದ ಮನೆಯವರು ಅರ್ಶಿನ ಕುಂಕುಮಕ್ಕೆ ಕರೆಯೋದಿಕ್ಕೆ ಅಂತೇಳಿ ಬಂದಿದ್ದರು. ಹಾಗಾಗಿ ಶ್ರಾವಣ್ಯ ಕೊಡ್ತಿದ್ದಾಳೆ. ಶ್ರಾವಣ್ಯ ಫಸ್ಟು ಸ್ಟಾರ್ಟಿಂಗಲ್ಲಿ ನಾನೇ ಕೊಡ್ತೀನಿ ಅಂತೇಳಿ ಅವಳು ವಹಿಸ್ಕೊಂಡಿರ್ತಾಳೆ. ಬಟ್ ಸ್ವಲ್ಪ ಒಂದು 20-22 ಜನ ಆಗ್ತಾರೆ, ಹಾಗಾಗಿ ಅವಳಿಗೆ ಲಾಸ್ಟಿಗೆ ಸ್ವಲ್ಪ ಟಯರ್ಡ್ ಆಗ್ಬಿಡ್ತು. ಇನ್ನು ಮಧ್ಯಾಹ್ನನೇ ತಾರಮಣಿ ಅಕ್ಕ ಅಂತೇಳಿ ಬಂದಿದ್ರು. ಅವ್ರು ಯಾರು ಬರ್ತಾರೋ ಅವ್ರದ್ದೆಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ ನನಗೂ ಕೂಡ ಗ್ಯಾಪ್ನ ಇರಲ್ಲ, ಬಟ್ ಅವ್ರಿಗೂ ಕೂಡ ಮುಜುಗರ ಇರ್ತದೆ ಅಂತೇಳಿ ನಾನೇನು ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲಾರ್ದು ವಿಡಿಯೋ ಮಾಡ್ಕೊಳ್ಳಿಲ್ಲ. ನನ್ಗೆ ಗ್ಯಾಪ್ನ ಬಂದಾಗ ಯಾರ್ದು ಮಾಡ್ಕೊಬೇಕೋ ಅವ್ರದ್ದು ಮಾಡ್ಕೊಂಡೆ ಅಷ್ಟೇ. ನೀನು ಹಾಗೆ ಪಕ್ಕದ ಮನೆ ಅವರೇ ಫಸ್ಟ್ ಬಂದು ಕರೆದಿದ್ರಲ್ವ, ಹಾಗಾಗಿ ಅವ್ರ ಮನೆಗೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಇನ್ನು ಸ್ವಲ್ಪ ದೂರ ಹೋಗೋದಿತ್ತು, ಅದನ್ನು ಇಲ್ಲಿ ನಮ್ಮ ಸರೌಂಡಿಂಗ್ ಮನೆಗಳು, ನಮ್ಮ ಏರಿಯಾ ಮನೆಗಳೆಲ್ಲ ಮುಗಿದ್ಮೇಲೆ ದೂರಕ್ಕೆ ಹೋಗೋಣ ಅಂತೇಳಿ. ಇನ್ನು ಅಷ್ಟರಲ್ಲಿ ಮಾದೇವಿ ಅಕ್ಕ ಅಂತೇಳಿ ಅವರು ಕೂಡ ಬಂದಿದ್ದರು. ಇವರು ನನಗೆ ಗಾರ್ಮೆಂಟ್ಸಲ್ಲೇ ಫ್ರೆಂಡ್ ಆಗಿದ್ದರು. ಮತ್ತು ಅದ್ರ ಜೊತೆಗೆ ಇವ್ರ ಅಕ್ಕನ ಮನೇಲೇ ನಾವು ಬಾಡಿಗೆಗೆ ಇದ್ದಿದ್ವಿ. ನಾವು ಮುಂದೆ ಇದ್ವಿ, ಇವರು ಹಿಂದೆ ಇದ್ದರು. ಹಾಗಾಗಿ ಅವರನ್ನು ಕೂಡ ಕರೆದಿದ್ದೆ. ಇದೇ ಫಸ್ಟ್ ಟೈಮ್ ಅವ್ರು ಬಂದಿರೋದು.
ಇನ್ನು ಅದಾದಮೇಲೆ ಶ್ರುತಿ ನಾನು ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಇವಾಗ ನೇತ್ರ ಅವ್ರ ಮನೆಗೆ ಕರೆಯೋದಕ್ಕೆ ಅಂತೇಳಿ ಹೋಗಿದ್ದೀವಿ. ನೇತ್ರ ಅವರು ಅಷ್ಟೇ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ತಾರೆ. ಅವರು ವರಮಹಾಲಕ್ಷ್ಮಿ ಹಬ್ಬನೂ ಕೂಡ ಮಾಡ್ತಾರೆ, ಹಾಗೆ ಗಣೇಶ ಗೌರಿ ಹಬ್ಬನೂ ಕೂಡ ಇದೇ ಥರ ಗಣೇಶ ಗೌರಿನ ತಂದು ಪೂಜೆ ಮಾಡ್ತಾರೆ. ಅವರು ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ.
ಇನ್ನು ಶ್ರುತಿ ಅವ್ರಿಗೆ ಗೊತ್ತಿರುತ್ತೆ, ಸುಮಾರು ವಿಡಿಯೋಗಳಲ್ಲಿ ಶ್ರುತಿ ನೇತ್ರನ ತೋರಿಸಿರ್ತೀನಿ.
ಇನ್ನು ಅವರು ಕೂಡ ಅರಿಶಿನ ಕುಂಕುಮ ಕೊಟ್ಟರು, ಹಾಗೆ ಅವರನ್ನು ಕೂಡ ಕರೆದ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ.
ಇವರಿಬ್ಬರು ನಮ್ಮ ಮನೆ ಹತ್ರನೇ ಇರುವಂಥದ್ದು. ನಾನು ಈ ಮನೆಗೆ ಈಗ ಇದ್ದೀನಲ್ಲ, ಆ ಮನೆಗೆ ಬಂದಮೇಲೆ ಇವರಿಬ್ಬರೂ ಕೂಡ ಪರಿಚಯ ಆಗಿರೋದು.
ಶ್ರುತಿ ಬಂದು ನಮ್ಮನೆ ಪಕ್ಕ, ಶ್ರುತಿ ಮನೆ ಪಕ್ಕ ನೇತ್ರ ಅವ್ರ ಮನೆ, ಒಟ್ಟಿಗೆನೆ ನಮ್ಮ ಮನೆ ಲೈನಲ್ಲಿ ಇರುವಂಥದ್ದು.
ಅದರಲ್ಲಿ ನೇತ್ರ ಅವರೇ ಫಸ್ಟ್ ಪರಿಚಯ ಆಗಿದ್ದು. ಶ್ರುತಿ ಅವರು ಈಗ ಒಂದೂವರೆ ವರ್ಷ ಆಯಿತು ನಮ್ಮ ಮನೆ ಪಕ್ಕಕ್ಕೆ ಬಂದು.
ಈ ಮನೆಗೆ ಬಂದಮೇಲೆ ನನ್ನ ಏಜ್ ಗ್ರೂಪಲ್ಲಿ ಅಂತಿರೋದು ಇವರಿಬ್ರು ತುಂಬ ಚೆನ್ನಾಗಿ ಪರಿಚಯ ಆಗಿದ್ದಾರೆ ಅಂತಲೇ ಹೇಳ್ಬೋದು ನಮ್ಮ ಬೀದಿಲಿ.
ಹಾಗಾಗಿ ಏನೋ ಒಂಥರ ಇಬ್ಬರು ಚೆನ್ನಾಗೇ, ಇಬ್ಬರೂ ಅಷ್ಟೇ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರೆ ಅಂತಲೇ ಹೇಳ್ಬೋದು.
ಅಂದರೆ ಶ್ರುತಿ ಬಂದು ಈಗ ಒಂದು 2.5 ವರ್ಷ ಆಯಿತು.
ಇವಾಗ ಇವ್ರ ಮನೆಯಿಂದ ಅರ್ಶಿನ ಕುಂಕುಮ ತೊಗೊಂಡು ಹೊರಡಬೇಕು.
ಆದರೆ ನೇತ್ರ ಅವ್ರು ಬಂದು ಒಂದು 3 ವರ್ಷ ಆಯಿತು ಅಂತ ಅನ್ಸುತ್ತೆ ನೇತ್ರ ಅವ್ರು ಬಂದು. ನಾವು ಈ ಮನೆಗೆ ಬಂದು ಆಲ್ಮೋಸ್ಟ್ 4 ವರ್ಷ ಆಯಿತು. ಇನ್ನು ಅಷ್ಟರಲ್ಲಿ ನನ್ನ ಫ್ರೆಂಡ್ ಪ್ರಭಾ ಅವರು ಕೂಡ ಬಂದಿದ್ದರು. ಹಾಗೆ ರೆಡ್ ಕಲರ್ ಸೀರೆ ಹಾಕಿರೋರು ರಾಜೇಶ್ವರಿ, ಅವಳು ಒಂದು 10 ವರ್ಷ ನಾವು ಮೈಸೂರಿಗೆ ಬಂದು ಸ್ಟಾರ್ಟಿಂಗ್ ಅಂದರೆ ನಾನು ಗಾರ್ಮೆಂಟ್ಸಿಗೆ ಸೇರ್ಕೊಂಡಾಗಿಂದನೂ ಅವಳು ಪರಿಚಯ. ಅವ್ರು ಮತ್ತು ಅವ್ರ ಪಕ್ಕದ ಕೂತಿರೋದು ಅವ್ರ ಯಜಮಾನ್ರು. ನೀನು ಪ್ರಭಾ ಬಂದು ನಮ್ಮ ಒಂದು ಸ್ವಂತ ಮನೆ ಕಟ್ಟಿದ್ವಿ, ಅದು ಮಾರ್ಬಿಟ್ವಲ್ಲ, ಆ ಮನೆ ಪಕ್ಕ ಇದ್ರು. ನಾನು ಶಿಫ್ಟಲ್ಲಿ ಕೆಲಸ ಮಾಡಬೇಕಾದ್ರೆ ಶ್ರಾವಣಿಗೆ ಪಾಪ ಅವರು 1-1.5 ವರ್ಷ ಜಡೆ ಹಾಕೊಟ್ಟಿದ್ದಾರೆ. ನಾನು ಫಸ್ಟ್ ಶಿಫ್ಟ್ ಹೋಗ್ಬೇಕಾದ್ರೆ ನಾನು ಅಂದರೆ ಹೆಲ್ಪ್ ಮಾಡಿರೋರ್ನ ನೆನೆಸ್ಕೋಬೇಕಲ್ವಾ ಅಂತೇಳಿ ನೆನೆಸ್ಕೊಂಡು ಫಸ್ಟ್ ಅವರೇ ಪಾಪ ಫೋನ್ ಮಾಡಿದರು. ಆಮೇಲೆ ಅರ್ಶಿನ ಕುಂಕುಮಕ್ಕೆ ಪ್ರತಿ ವರ್ಷ ಕರಿತೀವಿ, ಯಾವ ಈ ಹಬ್ಬಕ್ಕಂತೂ ಹೋಗೇ ಹೋಗ್ತೀವಿ ಅವ್ರ ಮನೆಗೆ. ಇನ್ನು ಅಷ್ಟರಲ್ಲಿ ಮಂಜುಳಾ ಆಂಟಿಯವ್ರ ಮನೆ, ಇವರು ಕೂಡ ನಮ್ಮ ಬೀದಿಲೇ ಇರುವಂಥದ್ದು. ಹಾಗೆಯೇ ಅವ್ರ ಮನೆಗೂ ಕೂಡ ಹೋಗಿದೆ. ಇವ್ರು ನೋಡಿ ದೇವಿಗೆ ಲಕ್ಷ್ಮಿಗೆ ಬಳೆಯಲ್ಲೇ ಹಾರ ಮಾಡಿ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದರು ಇವರು ಕೂಡ. ನೀನು ಅಲ್ಲೂ ಕೂಡ ಅರ್ಶಿನ ಕುಂಕುಮ ತೊಗೊಂಡು ಇನ್ನು ತುಂಬ ಜನದ ಮನೆಗೆ ಹೋಗಿದ್ದೆ, ಬಟ್ ಎಲ್ಲೂ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಹಾಗಾಗಿ ಎಲ್ಲರ ಮನೆಯೂ ಮುಗಿಸ್ಕೊಂಡು ಈಗ ಬಂದಿದ್ದೀನಿ ನೋಡಿ. ಅರ್ಶಿನ ಕುಂಕುಮ ತೊಗೊಂಡು ಹಣೆ ತುಂಬ ಕುಂಕುಮ ಇಟ್ಕೊಂಡ್ಬಿಟ್ಟಿದ್ದೀನಿ. ನಾನು ಹೋದ್ಮೇಲೆ ಇಟ್ಕೊಳ್ಳೇಬೇಕು ಕುಂಕುಮನ, ಸ್ವಲ್ಪ ಆ್ಯಕ್ಟಿಂಗ್ ಮಾಡ್ದ ಥರ ಎಲ್ಲ ಮಾಡೋದಕ್ಕೆ ನಂಗೆ ಬರೋದಿಲ್ಲ, ಹಾಗಾಗಿ ಅಷ್ಟಾಗ್ಲ ಆಗಿದೆ. ಅರ್ಶಿನ ಕುಂಕುಮಕ್ಕೆ ಅಂತ ಹೋದ್ಮೇಲೆ ಇಟ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಲ್ವಾ, ಹಾಗಾಗಿ ಇಟ್ಕೊಂಡು ಬಂದಿದ್ದೀನಿ. ಇವಾಗ ಬಂದು ನಾನು ದೇವರಿಗೆ ಕದ್ಲಾರ್ತಿ ಮಾಡೋಣ ಅಂತೇಳಿ ಇಲ್ಲಿ ಸ್ವಲ್ಪ ನೀರಿಗೆ ಅರಿಶಿನ ಮತ್ತು ಸುಣ್ಣನ ಹಾಕ್ಕೊಂಡು ಇಲ್ಲಿ ಕದ್ಲಾರ್ತಿನ ಮಾಡ್ಕೊತಾ ಇದ್ದೀನಿ. ದೇವರಿಗೆ ದೃಷ್ಟಿಯಾಗಿರುತ್ತಲ್ವ, ಹಾಗಾಗಿ ನಾನಂತೂ ನನ್ನ ಮಗಳಿಗೆ ಯಾವಾಗಲೂ ದೃಷ್ಟಿ ತೆಗಿಯೋದೇ ಇಲ್ಲ. ಆದರೆ ದೇವ್ರಿಗೆ ಹಂಗೆಲ್ಲ ಇಲ್ವಂತೆ, ತೆಗಿಬೇಕು ಅಂತೇಳಿ ಹೇಳ್ತಾರೆ. ಹಾಗಾಗಿ ಇದು ನಾನು ಹೋದ ವರ್ಷದಿಂದ ಮಾಡ್ತಾಯಿದ್ದೀನಿ. ನಾನು ಈ ಥರ ಲಕ್ಷ್ಮಿ ಕೂರಿಸಿ ಈ ಥರ ಕಳಸ ಎಲ್ಲ ಕೂರಿಸಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿರೋದು ಒಂದು 5 ವರ್ಷ ಏನೋ ಆಯಿತು. ಬಟ್ ಹೋದ ವರ್ಷದಿಂದ ನಾನು ಈ ಥರ ಮಾಡ್ತಾ ಇರೋದು. ಇನ್ನು ನನಗೆ ನಾಳೆಗೆ ಮನೆ ದೇವ್ರಿಗೆ ಹೋಗ್ಬೇಕಿತ್ತು, ಆಚೆ ನಾಳಿದ್ದು ಊರಿಗೆ ಹೋಗ್ಬೇಕಿತ್ತು ಅಂತೇಳಿ ನಾನು ಶುಕ್ರವಾರ ಸಾಯಂಕಾಲ ನೈಟ್ ಒಂದು 10 ಗಂಟೆಗೇ ಕಳಸ ಅಳ್ಳಾಡಿಸಿ ಇಟ್ಟಿದ್ದೀನಿ. ಅಂದರೆ ನಾನು 3 ದಿವಸ ಆಗ್ಬಿಡುತ್ತೆ ಅಂತೇಳಿ ಬಾಗ್ಲಾಕೊಂಡು ಕೂಡ ಹೋಗ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಪ್ರತಿ ವರ್ಷ ಹೇಗೆ ಮಾಡ್ತಿದ್ನೋ ಆ ವರ್ಷ ಹಾಗೇನೆ ಈ ವರ್ಷವೂ ಕೂಡ ರಾತ್ರಿಯೇ ಕಳಸನ ಅಳ್ಳಾಡಿಸಿ ಇಟ್ಟಿದ್ದೀನಿ. ಬೆಳಗ್ಗೆ ಎದ್ದು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಿ ಮನೆ ದೇವ್ರಿಗೆ ಹೋಗ್ಬೇಕಿತ್ತು. ಹಾಗಾಗಿ ಹಾಗೆ ನಮ್ಮ ಮನೆ ವರಮಹಾಲಕ್ಷ್ಮಿ ಹಬ್ಬ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.